ಗ್ರಾಮೀಣ ಶಾಸಕರು ಬಸನಗೌಡ ದದ್ದಲರಿಂದ ಕ್ಷೇತ್ರದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ಮೋನಿನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ರಾಯಚೂರು ಗ್ರಾಮೀಣ ಶಾಸಕರು ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರು ಅಧಿಕಾರಿಗಳೊಂದಿಗೆ ಅಭಿವೃದ್ಧಿ ವಿಚಾರಗಳೊಂದಿಗೆ ಚರ್ಚಿಸಿದರು.
ನೀವು ಅದೇನ್ ಮಾಡ್ತಾರೆ, JCB ಕಳಿಸ್ತಾನ, ಹಿಂಗ್ ದೊಬ್ಬಿ ಬರ್ತಾನ ಅವನು, ಬಕೆಟ್ ತಗೊಂಡು ಹಿಂಗ ದೊಬ್ಬಿ ಬರ್ತಾನ. ಒಂದ್ ತಿಂಗಳದಲ್ಲಿ ಮತ್ತೆ ಹಿಂಗ್ ನಿಂದಿರ್ತಾವ. ನೀವು ರೂಟ್ಸ್ ತೆಗಿಬೇಕು, ಕಂಪ್ಲೀಟ್ ರೂಟ್ಸ್ ತೆಗೆದು ಹಾಕಿದ್ರೆ ಒಂದು ಅಟ್ಲೀಸ್ಟ್ ಒಂದು ವರ್ಷ 2 ವರ್ಷ ಬರೋದಿಲ್ಲ ಅವು.
ಸರಿ ಸರ್, ರೂಟ್ ತೆಗ್ಸಿ ಕಂಪ್ಲೀಟ್ ಬರ್ಮ್ ಕಟ್ ಮಾಡ್ತೀವಿ
ನೀವು ಇಲ್ಲ ನೋಡಲ್ಲ, ನಾನು ನೋಡ್ತಾನ ಅವನು ಆ JCB Hitachi ಹೋಗ್ತಾನಲ್ಲ, ಮುಂದಿರ್ತದಲ್ಲ, ಹಿಂಗ್ ತಗೊಂಡು ದೊಬ್ತಾನ, ಆ ಕಡೆ ಈ ಕಡೆ ದೊಬ್ಬಿ ಹೋಗ್ತಾನೆ.
ಸರ್, ಮಾಡ್ತೀವಿ
ನೀವು ನಾನು ಹೇಳ್ತೀನಿ ನೋಡಿ ಇನ್ನೊಂದ್ ಸಾರಿ, ನೀವು ಕಂಪ್ಲೀಟ್ ರೂಟ್ಸ್ಗಳನ್ನ ಅಲ್ಲಿಂದ ಬೇರ್ಲಿಂದ ತೆಗಿಲಿಲ್ಲ ಅಂದ್ರೆ ನೀವು ಏನ್ ಮೇಂಟೆನೆನ್ಸ್ ಮಾಡ್ತಿದ್ರೆ ಸಾಕಾಗಲ್ಲ.
ತೆಗ್ಸಿ ಸರ್, ತೆಗ್ಸಿ ಸರ್, ತೆಗ್ಸಿ ಕಂಪ್ಲೀಟ್ ಬರ್ಮ್ ಕಟ್ ಮಾಡ್ತೀವಿ.
ಟೋಟಲ್ ಪರ್ಮನೆಂಟ್ ಆಗಿ ರೂಟ್ಸ್ ತೆಗೆದು ಹಾಕ್ಬಿಡು.
ಸರಿ.
ಒಂದ್ 2 ವರ್ಷ
ಗ್ರಾಮೀಣ ರಸ್ತೆಗಳಲ್ಲಿ ಜಂಗಲ್ ಕಟಿಂಗ್ ಕೈಗೊಳ್ಳುವಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಅವರು, ನಂತರ ಅಬಕಾರಿ ಇಲಾಖೆ ಅಧಿಕಾರಿ ಯಮನೂರ್ ಸಾಬ್ ಅವರೊಂದಿಗೆ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಡಬ್ಬೆಗಳಲ್ಲಿ, ಗೂಡಂಗಡಿಗಳಲ್ಲಿ ಹಾಗೂ ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಹಾಗೂ ಮಕ್ಕಳಿಗೆ ಮಾದಕ ವಸ್ತುಗಳು ಮಾರಾಟ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಈ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು.
ಯಾಕೆ ದಂಡ ಯಾಕೆ ಹೆಚ್ಚಿಸಬಾರ್ದು?
ಸರ್, DC ಅವರ ದಂಡ ವಿಧಿಸ್ತಾರೆ ಸರ್. ನಾವು
ಅದಲ್ಲ, ಹೆಚ್ಚಿಸಬಾರ್ದು ಯಾಕೆ ಅಂತ ಅಂತೀನಿ. ಬಿಡ್ಬೇಕಂದ್ರೆ ಈಗ ಈ ಕೇಸ್ ಹಾಕಿದ್ಮೇಲೆ ಅಟ್ಲೀಸ್ಟ್ ಇಷ್ಟು ಅಂಗಡಿಗಳು ಮಾರೋದು ಕಡಿಮೆ ಆಗ್ಬೇಕಲ್ಲ.
ಸರ್, ಅದು ಸರ್ಕಾರ ಮಟ್ಟದಲ್ಲಿ ಆಗ್ತದೆ ಸರ್. ದಂಡ ಡಿಸೈಡ್ ಮಾಡೋದೆಲ್ಲ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗ್ತದೆ ಸರ್. ಕೋರ್ಟ್ ಕಾನೂನು ತಿದ್ದುಪಡಿ ಆಗುತ್ತೆ.
ಅಲ್ಲ, ಈಗ ಆಯ್ತು, ಹೋಗ್ಲಿ, ಅಲ್ಲೇ ಡಿಸೈಡ್ ಮಾಡಮ್ಮ. ಬಟ್ ಈಗ ಇಷ್ಟು ಹಾಕಿದ್ಮೇಲೆ ಎಲ್ಲಿಯಾದ್ರೂ ಸಂಖ್ಯೆಗಳು ಕಡಿಮೆ ಆಯ್ತಾ ಮತ್ತೆ ಹೆಚ್ಚಿಗೆ ಆಯ್ತಾ?
ಹ್ಞೂ ಹ್ಞೂ ಸರ್. ಸರ್, ಕಡಿಮೆನೇ ಆಗಿದೆ ಸರ್. ವರ್ಷವಾರು ನೋಡ್ಕೊಂತ ಹೋದಕ್ಕೆ ಕೇಸಸ್ ಕಡಿಮೆ ಆಗಿದೆ ಸರ್. ಅಂಗಡಿ ಮೇಲೆ ಕೇಸ್ ಐತೆ ಸರ್.
ಇಲ್ಲ, ಈಗ ಬಡವರು ಯಾರೋ ಅದು ಏನೋ ಹೊಟ್ಟೆ ತುಂಬ ಏನೋ ಮಾಡ್ತಾರ ಅವರು, ಬಟ್ ಅದು ಬಿಡ್ಬೇಕು. ಅವ್ರಿಗೂ 5,000 ಹಾಕಿದ್ರೆ ಇವ್ರಿಗೆ 10,000 ಹಾಕ್ಬೇಕು ಅಂಗಡಿಯವ್ರಿಗೆ.
ಅಂಗಡಿಯವ್ರಿಗೆ ಮ್ಯಾಕ್ಸಿಮಮ್ 50,000 ದಂಡ ಇದೆ ಸರ್.
50,000 ಎಲ್ಲಿ ಹಾಕಿದ್ದು 50,000?
ಹೌದು ಸರ್.
ಇದ್ರಾಗ 717ರಾಗ ಅಂಗಡಿಯವರ ಇದಾರ ಇದ್ರಾಗ.
ಸರ್, ಇದ್ರಾಗ ಶಾಪಿಂಗ್ ಕೇಸಸ್ ಇಲ್ಲ ಸರ್.
ಮತ್ತೆ ಶಾಪ್ ಕೇಸಸ್ ಎಲ್ಲಿ ಅದು ಹೇಳು?
ಅಲ್ಲ ಸರ್, ಅದು ಆಯ್ತು ಸರ್, ಕೊಡಿ.
ಶಾಪ್ ಕೇಸಸ್ ಎಷ್ಟು ಶಾಪ್ಗಳು ಇದಾವ, ಅದ್ರ ಮೇಲೆ ಎಷ್ಟು ಕೇಸ್ ಹಾಕಿದ್ವಿ, ಎಷ್ಟು ದಂಡ ವಸೂಲಿ ಮಾಡ್ತಾರೆ.
ಹ್ಞೂ ಸರ್. ಆಯ್ತು ಸರ್.
ಈಗ ನೆಕ್ಸ್ಟ್ ಅದನ್ನ ಅಲ್ಲಿ ರೆಗ್ಯುಲೇಷನ್ ಮಾಡ್ತಾರೆ.
ಹ್ಞೂ ಸರ್.
ಈಗ ನೀನು ಬರೀ ಇವ್ರಿಗೆ ಹಾಕೋದಲ್ಲ, ಅವ್ರಿಗೂ ಹಾಕ್ಬೇಕು. ಅಂಗಡಿ ಹಾಕಿದ್ರೆ ಕಡಿಮೆ ಆಗ್ತದೆ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಇನ್ನು ರೈತರ ಬೇಡಿಕೆಗಳಿಗೆ ಅನುಗುಣವಾಗಿ ರಾಜಲಬಂಡ ಕುರುಡಿ ಗ್ರಾಮದಲ್ಲಿ ಕೃಷಿ ಸಹಕಾರಿ ಸೊಸೈಟಿಗಳಿಗೆ ರಸಗೊಬ್ಬರ ಪೂರೈಕೆ ಮಾಡಿ ಹಾಗೂ ಹಿಂಗಾರಿನ ರೈತರು ಬಿತ್ತನೆ ಮಾಡುವುದಕ್ಕೆ ಅಗತ್ಯವಿರುವ ಹತ್ತಿ, ಕಡಲೆ, ಜೋಳದ ಬೀಜಗಳನ್ನು ಪೂರೈಕೆ ಮಾಡಿ ಮತ್ತು ಹತ್ತಿ ಬೆಳೆಯಲ್ಲಿ ಲದ್ದಿ ಹುಳುವಿನ ಬಾಧೆ ಕಂಡುಬಂದಿದ್ದು ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ರೈತರಿಗೆ ಅಗತ್ಯ ಕೀಟನಾಶಕಗಳನ್ನು ನೀಡಬೇಕು. ಇನ್ನು ಕೃಷಿ ಭಾಗ್ಯ ಯೋಜನೆಯಡಿಯಲ್ಲಿ ಕೆರೆ ನಿರ್ಮಾಣ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವಂತೆ ತಾಲೂಕು ಕೃಷಿ ಸಹಾಯಕ ನಿರ್ದೇಶಕರಾದ ಗುರುನಾಥ್ ಬೂಸನೂರೆರವರಿಗೆ ಸೂಚಿಸಿದರು.
ಮಳೆ ಆಯ್ತು ಈ ಸಾರಿ ವಾಡಿಕೆಗಿಂತ ವಾಡಿಕೆ.
ಸರ್ ಸರ್ ನಮ್ಮ ಮುಂಗಾರು ಹಂಗಾಮಲ್ಲಿ ಸರ್, ನಮ್ಮ ಕುರುಡಿ ಹೋಬಳಿಗೆ ಸರ್ ವಾಡಿಕೆ ಮಳೆ 433 mm ಮಳೆ ಇತ್ತು ಸರ್. ಈಗ ಆಗಿರೋದು ಸರ್ 603 mm ಮಳೆ ಆಗಿದೆ ಸರ್.
ಎಷ್ಟಾಗಿದೆ?
603 mm sir.
603
ಹಾಂ ಸರ್, 39% ಅಧಿಕ ಮಳೆ ಆಗಿದೆ ಸರ್.
ಜಾಸ್ತಿ ಆಗಿದೆ.
ಜಾಸ್ತಿ ಮಳೆ ಆಗಿದೆ ಸರ್.
ಅಂದ್ರೆ ಯಾವ್ಯಾವ ತಿಂಗಳ ಒಟ್ಟಿಗೆ ಸುರಿದಿದ್ದ ಏನು ಪೂರ ಅಲ್ಲಿದ್ದ ಸರಾಸರಿ ಆಗಿದೆ?
ಸರ್ ಸರ್ ನಮ್ಮಲ್ಲಿ ಸರ್ 11 ಸೆಪ್ಟೆಂಬರಿಗೆ ಅಧಿಕ ಮಳೆ ಆಗಿದೆ ಸರ್.
ಸೆಪ್ಟೆಂಬರ್.
ಹಾಂ ಸರ್, ಸೆಪ್ಟೆಂಬರ್ 11ಕ್ಕೆ ನಮ್ಮಲ್ಲಿ ಒಂದು 40 mm ಮಳೆ ಆಗಿದೆ ಸರ್. ಕಂಟಿನ್ಯೂಸ್ ಆಗಿ ನಮ್ಮಲ್ಲಿ ಆಲ್ಟರ್ನೇಟ್ ಒನ್ ವೀಕ್ ಮಳೆ ಆಗ್ತದೆ sir, alternate one week drying ಆಗ್ತಾ ಇದೆ ಸರ್. ಹಾಗಾಗಿ ನಮ್ಮಲ್ಲಿ ಬೆಳೆ ಹಾನಿ ಕಂಡು ಬಂದಿಲ್ಲ ಸರ್.
ಆಮೇಲೆ
52,504 ಟನ್ ಮೆಟ್ರಿಕ್ ಟನ್ ಬೇಡಿಕೆ ಇತ್ತು ಸರ್. ಯೂರಿಯಾ ಸರ್ ನಮ್ಮ ಸೆಪ್ಟೆಂಬರ್ವರೆಗೆ ಸರ್ 19,081 ಟನ್ ರಿಕ್ವೈರ್ಮೆಂಟ್ ಇದೆ ಸರ್ ಸೆಪ್ಟೆಂಬರ್ ಎಂಡ್ವರೆಗೆ ಸರ್. ನಮ್ಗೆ ಇಲ್ಲಿವರೆಗೆ ಸಪ್ಲೈ ಆಗಿದೆ ಸರ್ 15,444 ಟನ್ ಸಪ್ಲೈ ಆಗಿದೆ ಸರ್.
ಎಷ್ಟಾಗಿದೆ?
15,444 ಟನ್ ಸರ್,
15,400.
44 ಟನ್.
ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ, ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್, ತಾಲೂಕು ಶಿಶು ಅಭಿವೃದ್ಧಿ ಅಧಿಕಾರಿ ಮನ್ಸೂರ್ ಅಹಮದ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಮನೆ ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜ್ ಮತ್ತು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಅಧಿಕಾರಿ ಮಹಾಲಿಂಗಪ್ಪ ಇಂಗಳದಾಳ್, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ಬಾಗಯ್ಯ ನಾಯ್ಕ್, ಅಬಕಾರಿ ಇಲಾಖೆ ಅಧಿಕಾರಿ ಯಮನೂರ್ ಸಾಬ್, ಮಾನ್ವಿ ಟಿಎಚ್ಒ ಶರಣ್ ಬಸವರಾಜ್ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಗ್ರಾಮೀಣ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಪ್ರಗತಿಯ ಕುರಿತು ಮಾಹಿತಿಯನ್ನ ಶಾಸಕರೊಂದಿಗೆ ಹಂಚಿಕೊಂಡರು.
ಆಮೇಲೆ ಲೋಡ್ ಕೂಡ ಕಡಿಮೆ ಇರ್ತದ, ಮತ್ತೆ ಆದ್ರೂ ಟ್ರಾನ್ಸ್ಫಾರ್ಮರ್ಗಳು ಕೂಡ ನಿಮಗೆ ಕೊಡೋಕ್ಕಾಗ್ತಾ ಇಲ್ಲ, ಯಾಕದು?
ಸರ್, ವಿಲೇಜ್ ಟ್ರಾನ್ಸ್ಫಾರ್ಮರ್ಸ್ ಸ್ವಲ್ಪ ಓವರ್ಲೋಡ್ ಇದೆ ಸರ್. ಅವು ಪ್ರಪೋಸಲ್ ಕೊಟ್ಟಿದ್ದು ಸರ್.
ಆಮೇಲೆ ಈಗ RR ನಂಬರ್ಗಳೆಲ್ಲ ತಗೊಂಡ್ರಲ್ಲ, RR number ಮೀಟರ್ಗಳು ತಗೊಂತಾ ಇದಾರೆ ಇಲ್ಲ ವಿಲೇಜ್ನಲ್ಲಿ?
ಇಲ್ಲ, ಭಾಳ ಕಡಿಮೆ ಸರ್. ಇವಾಗ ಏಪ್ರಿಲ್ 1ರಿಂದ ಯಾವುದು ಕೊಡ್ತಾ ಇಲ್ಲ ಸರ್. ಅದು ಏನು OC certificate ಪ್ರಾಬ್ಲಮಿಂದ ಯಾವ ಕೊಡ್ತಾ ಇಲ್ಲ ಸರ್.
ಯಾರು ನೀವು ಕೊಡ್ತಾ ಇಲ್ಲ?
ಹ್ಞೂ ಸರ್, ಮುನ್ಸಿಪಾಲ್ಟಿಯಿಂದ ಇದು ತರ್ಬೇಕು ಸರ್, TMC.
ಅಲ್ಲಲ್ಲ, ಅವ್ರು ತಗೊಂಬಕ್ ರೆಡಿ ಯಾರು ಅಂತ ಹೇಳ್ಯಾರ. PDOs ನೀವು NOC ಕೊಡಕ್ಕೆ ಏನನ್ನ ಇದಾತವನ? RR number ತಗೋಬೇಕಾದ್ರೆ ಅವ್ರಿಗೆ ಏನ್ ಕೇಳ್ತಾ ಇದ್ರೆ NOC 911 ಬಿಟ್ಟು
ಹೌದು
ನೀವು RR number ತಗೋಬೇಕಾದ್ರೆ ಯಾರು ಮನೆಗಳಿಗೆ RR number ಇಲ್ಲ, ಅವ್ರ ಮನೆ ತಗೋಬೇಕಾದ್ರೆ ಏನ್ ಬೇಕು ಡಾಕ್ಯುಮೆಂಟ್ಸ್?
ಸರ್. ನಮಗೆ ಅವರು ಮನೆ ಪ್ಲಾನ್ ಇರ್ಬೇಕು ಸರ್, ಟ್ಯಾಕ್ಸ್ ಸರ್ಟಿಫಿಕೇಟ್ ಇರಬೇಕು, ಅವ್ರ ಆಧಾರ್ ಕಾರ್ಡ್ ಇರ್ಬೇಕು ಸರ್, ಪಂಚಾಯತಿ ಲೋಕಲಿಂದ ಇದು ತರ್ಬೇಕು sir, NOC certificate ತರ್ಬೇಕು ಸರ್.
ಅದು ಈಗ ನೀವು ಅಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಕೇಳೋದಕ್ಕಿಂತ ನಿಮಗೆ ಫಸ್ಟ್ ಮೀಟರ್ is important, ಹೌದಿಲ್ಲ?
ಸರ್,
ನಿಮಗೆ ವರ್ಕ್ ಲೋಡನ್ನ ನಿಮಗೆ ಡಾಕ್ಯುಮೆಂಟ್ ಆಗಿ ಆಗ್ಬೇಕಂದ್ರೆ ನೀವು ಫಸ್ಟ್ ಸಡ್ಲಿಕೆ ಮಾಡ್ಬೇಕು.
ಏಪ್ರಿಲ್ 1ಕ್ಕಿಂತ ಮುಂಚೆ ಕೊಡ್ತಿದ್ವಿ ಸರ್, ಆಧಾರ್ ಕಾರ್ಡು ಲೋಕಲ್ ಪತ್ರ ತಗೊಂಡು
ನೀವು ಈಗ 911 ಕೊಡು, ಅದು ಕೊಡು ಅಂತಂದ್ರೆ ಅವ್ರು ಯಾಕೆ ತಗೊಂತಾರ? ಅವ್ರಿಗೆ 911 ಸಿಗುತ್ತಲ್ಲ, ಕೆಲವು ಪ್ರಾಬ್ಲಮ್ಸ್ ಇರ್ತಾವ.
ಸರ್. ಏಪ್ರಿಲ್.
ನಿಮಗೆ ಏನ್ ಬೇಕು? ಆಧಾರ್ ಕಾರ್ಡು, ಆಮೇಲೆ ಟ್ಯಾಕ್ಸ್ ಪೇಡ್, ಮನೆದು ಟ್ಯಾಕ್ಸ್ ಪೇಡ್ ಇರ್ತದ, ಆಮೇಲೆ ವೋಟಿಂಗ್ ಕಾರ್ಡ್ ಇರ್ತದ.